ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತದೆ ಅಪೂರ್ವ ಬಿದಿರಿಯವರನ್ನ ವರ್ಗಾವಣೆ ಮಾಡ್ತಕ್ಕಂಥದ್ದಾಗ್ಲಿ ಮತ್ತೆ ಅಲ್ಲಿಂದ ಎತ್ತಂಗಡಿ ಮಾಡ್ತಕ್ಕಂಥದ್ದಾಗ್ಲಿ ಯಾವುದೇ ಕಾರಣಕ್ಕೂ ಅದು ಆಗಬಾರದು ಅಂತಕ್ಕಂಥದ್ದು ಇವತ್ತು ಪಂಜಿನ ಮೆರವಣಿಗೆ ಮಾಡುವ ಮುಖೇನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತದೆ ಸ್ವಾಭಿಮಾನಿ ಬಣ ಇವತ್ತು ಒಳ್ಳೆ ಅಧಿಕಾರಿಗಳಿಗೆ ಮತ್ತೆ ದಕ್ಷ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಉಳಿಸ್ಕೊಳ್ಬೇಕಾಗ್ತದೆ ಮತ್ತೆ ನಿಮಗೆ ನೀವು ಹೇಳದಾಗೆ ಮತ್ತೆ ನಿಮಗೆ ತಕ್ಕನಾಗಿ ಕುಳಿತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಂಡು ಸರ್ಕಾರದ ಜಾಗಗಳನ್ನ ಕಬಳಿಸುವಂತಹದ್ದು ಮತ್ತೆ ಭೂಗಳರಿಗೆ ಅವಕಾಶ ಮಾಡ್ತಕ್ಕಂಥದ್ದು ಮತ್ತೆ ಇಂಥ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಮಾನ್ಯ ಕೃಷ್ಣೇ ಬೇರೆಗೌಡರಾಗ್ಲಿ ಪೂರ್ವ ಬಿದಿರಿಯವರನ್ನ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಮಾಡಬಾರ್ದು ಮತ್ತೆ ಅವರನ್ನು ವರ್ಗಾವಣೆ ಮಾಡಬಾರ್ದು ಮತ್ತೆ ಅವ್ರನ್ನ ಎತ್ತಗಣೆ ಮಾಡಬಾರ್ದು ಅಂತೇಳಿ ಇವತ್ತು ಒತ್ತಾಯವನ್ನು ಮಾಡಿದ್ರ ಜೊತೆಗೆ ಇಂಥ ಅಧಿಕಾರಿಗಳನ್ನ ಸರ್ಕಾರ ಕಾಪಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಮಾತ್ರ ಸರ್ಕಾರದ ಆಸ್ತಿಗಳು ಸರ್ಕಾರದ ಕಟ್ಟೆಗಡೆ ಜನರಿಗೆ ನ್ಯಾಯಪಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ ಅಂತಕ್ಕಂಥದ್ದು ಇವತ್ತಿನ ಹೋರಾಟದ ಉದ್ದೇಶ ಆಗಿರ್ತದೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ತಕ್ಷಣ ಅಂತಹ ಏನಾದರೂ ನಿಮ್ಮ ಯೋಜನೆಗಳಿದ್ರೆ ತಕ್ಷಣ ಅದನ್ನು ಕೈ ಬಿಡಬೇಕು ಅಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತದೆ ಕರ್ನಾಟಕ ರಕ್ಷಣಾ ವೇದಿಕೆ ಜಾಫಿ ಮೇಡಮ್